ನಮಸ್ಕಾರ ಎಲ್ರಿಗೂ. ನವೋದಯ ಎಕ್ಸಾಮು ಜನವರಿ ಹದಿನೆಂಟು ಶನಿವಾರದಂದು ನವೋದಯ ಎಕ್ಸಾಮ್ ಐತಿ. ಅದಕ್ಕೆ O M R ಶೀಟ್ನ ಒಂದು ಮಾಹಿತಿ ನೋಡೋಣ. O M R sheet ಹೆಂಗೆ ತುಂಬಬೇಕು, ಎಕ್ಸಾಮ್ಗೆ ಏನೆಲ್ಲ ತೊಗೊಂಡು ಹೋಗ್ಬೇಕು, ಮತ್ತು ಎಷ್ಟು ಕ್ವಶನ್ ಇರ್ತವೆ, ಯಾವ ಪೆನ್ನಿಂದ ಬರಿಬೇಕು ಅನ್ನೋದು ನೋಡೋಣ್ರಿ. ಕಂಪಲ್ಸರಿಯಾಗಿ ಎರಡು ಪೆನ್ ತೊಗೊಂಡೋಗ್ರಿ, ಬ್ಲೂ ಆರ್ ಬ್ಲ್ಯಾಕು, ಮತ್ತು ಪೆನ್ಸಿಲು, ಎರೇಸರು, ಶಾರ್ಪ್ನರು, ಮತ್ತು ಕಂಪಲ್ಸರಿ ನಿಮ್ಮ ನಿಮ್ಮದು ಆಧಾರ್ ಕಾರ್ಡ್ ತೊಗೊಂಡೋಗ್ರಿ. ಅಂದ್ರೆ ಅದು ಪ್ರೂಫಿಗಾಗಿ, ಅಂದ್ರೆ ನೀವೇ ಎಕ್ಸಾಮ್ ಬರೆಯೋರು ಹೌದಾ ಅಲ್ಲ ಅನ್ನೋದಕ್ಕೋಸ್ಕರ ನಿಮ್ಮ ಹಾಲ್ ಟಿಕೆಟ್ ಜೊತೆ ಆಧಾರ್ ಕಾರ್ಡ್ನು ತೊಗೊಂಡು ಹೋಗ್ರಿ. ಮತ್ತು ಜೆಲ್ ಪೆನ್ನು ತೊಗೊಂಡು ಹೋಗ್ಬೇಡ್ರಿ. ಜೆಲ್ ಪೆನ್ನು ಮತ್ತು ಪೆನ್ಸಿಲಿಂದ ಹಾಕ್ಬೋದು ಅಂದ್ರೆ ನಿಮ್ಮ O M R sheet check ಆಗಂಗಿಲ್ಲ. ಅದಕ್ಕೆ ನೀವೇನು ಮಾಡಬೇಕು, ಕಂಪಲ್ಸರಿ ರೆ ಬ್ಲ್ಯಾಕು ಅಥವಾ ಬ್ಲೂ ರಿಫಿಲ್ ಪೆನ್ನೇ ತೊಗೊಂಡು ಹೋಗಬೇಕು. ಮತ್ತೇನಂದ್ರೆ ಎಲ್ಲರೂ O M R ಶೀಟ್ನ ಏನು ಮಾಡಿಬಿಡ್ತಾರೆ, ಮಿಸ್ಟೇಕ್ ಮಾಡ್ತಾರೆ. ಆ ಮಿಸ್ಟೇಕ್ ಮಾಡೋಕ್ಕಿಂತ ಮೊದಲು ಇದು ವಿಡಿಯೋ ಪೇರೆಂಟ್ಸಿಗಾಗಿ ಅಂತಲೇ ನಾನು ಮಾಡಿದ್ದು. ಯಾಕಂದ್ರೆ ಅದು ಅವ್ರು ನೋಡಿದರು ಅಂದ್ರೆ ನಿಮಗೆ ಹೆಲ್ಪ್ ಮಾಡ್ತಾರೆ ಅನ್ನೋದಕ್ಕೋಸ್ಕರ. ಈಗ ನೋಡಿರಿ, ರೋಲ್ ನಂಬರ್ ಅಂತ ಐತಿ, ಅಲ್ಲೇ ನಿಮ್ಮ ಹಾಲ್ ಟಿಕೆಟ್ ಮೇಲೇನು ಇರುತ್ತೆ ರೋಲ್ ನಂಬರ್ ಅಂತ, ಏಳು ನಂಬರ್ ಇರುತ್ತೆ. ನೀಟಾಗಿ ಆ ಒಂದೊಂದು ಬಾಕ್ಸ್ನಾಗು ಅದನ್ನು ತುಂಬಬೇಕು. ತುಂಬಿ ಆ ಬಾಕ್ಸಲ್ಲಿ ಯಾವ ನಂಬರ್ ಇರುತ್ತೆ ಅದನ್ನು ಕೆಳಗೆ ಶೇಡ್ ಮಾಡಬೇಕು. ನೀಟಾಗಿ ನಿಧಾನಾಗಿ ಒಂದು ಸರ್ಕಲ್ ಪೂರ್ಣ ಅದನ್ನೇನು ಮಾಡಬೇಕು, ತುಂಬಬೇಕು. ಮತ್ತು ಇಂಟು ಮಾರ್ಕ್ ಮಾಡೋದು, ಸುಮ್ಮನೆ ಡಾಟ್ ಇಡೋದು ಆ ಥರ ಮಾಡಬೇಡ್ರಿ. ನೀಟಾಗಿ ಅದೊಂದು ಸರ್ಕಲ್ ಪೂರ್ಣ ತುಂಬ್ರಿ. ಇನ್ನು ನೆಕ್ಸ್ಟ್ ಬಂದು name of the candidate in capital letters. ಇನ್ನು ನಿಮ್ಮ ಹೆಸರು ಬರಿಬೇಕಲ್ಲೇ, ನಿಮ್ಮ ಹೆಸರು ಬರೀತಿರಲ್ಲ, ಒಂದು ಕ್ಯಾಪಿಟಲ್ಲು ಒಂದು ಸ್ಮಾಲು ಬರೆಯೋಕೆ ಹೋಗ್ಬೇಡ್ರಿ. ಎಲ್ಲನೂ ಕಂಪಲ್ಸರಿಯಾಗಿ ಕ್ಯಾಪಿಟಲ್ ಲೆಟ್ರಲ್ಲೇ ಇರಬೇಕು. ಇನ್ನು ಫಾದರ್ ನೇಮ್ ಇತ್ತು, ಅದು ಫಾದರ್ ನೇಮು ಸೇಮ್ ಕ್ಯಾಪಿಟಲ್ ಲೆಟ್ರಲ್ಲೇ ಬರಿಬೇಕು. ಇನ್ನು ಅದರ ಪಕ್ಕ ಸ್ಟೇಟು, ಸ್ಟೇಟ್ ಎಲ್ಲರಿಗೂ ಒಂದೇ ಕೋಡ್ ಇರುತ್ತೆ, ಆ ಕೋಡ್ ನಂಬರೇ ಹಾಕಬೇಕು, ನಮ್ಮ ಹಾಲ್ ಟಿಕೆಟ್ನಾಗ ಇರುತ್ತೆ. ಡಿಸ್ಟಿಕ್ಕು ಅಷ್ಟೇ, ಡಿಸ್ಟಿಕ್ಕಿಗಾಗಿ ಒಂದು ಕೋಡ್ ನಂಬರ್ ಇರುತ್ತೆ, ಅದು ಆ ಕೋಡ್ ನಂಬರು ಅಲ್ಲಿ ಹಾಕಬೇಕು. ಬ್ಲಾಕ್ ನಂಬರ್ ಅಂದ್ರೆ ಅದು ನಾವು ಎಕ್ಸಾಮ್ದು ಯಾವ ಬ್ಲಾಕ್ ಐತಿ ಅಂತ ಅನ್ನೋದು ಮೆನ್ಷನ್ ಮಾಡಿರ್ತಾರೆ ಹಾಲ್ ಟಿಕೆಟಲ್ಲೇ, ಅದೊಂದು ಮೆನ್ಷನ್ ಮಾಡಿ ನೀಟಾಗಿ ಶೇಡ್ ಮಾಡಬೇಕು. ಸೆಂಟ್ರು ಅಷ್ಟೇ, ನಮ್ಮದು ಯಾವ ಎಕ್ಸಾಮ್ ಕ್ಲಾಸಲ್ಲಿ ಬಿದ್ದೈತಿ ಅಂತ ಅದನ್ನು ಮೆನ್ಷನ್ ಮಾಡಿರ್ತಾರೆ, ಅದನ್ನೊಂದು ಮಾಡಬೇಕು. ಇನ್ನೊಂದು ಏನಂದ್ರೆ ಒಂದರಿಂದ ಎಂಬತ್ತು ಮಾರ್ಕ್ಸಿಗೆ ನೀವು ರೌಂಡ್ ಹಾಕಬೇಕಾಗತ್ತೆ. ಅಂದರೆ ಎಂಬತ್ತು ಕ್ವಶನ್ ಇರುತ್ತೆ. ಈ ಥರ ನಿಮ್ಗೆ ಒಂದರಿಂದ ಎಂಬತ್ತು ಇರುತ್ತೆ. ಅದ್ರಾಗ ನಲ್ವತ್ತು ಮಾರ್ಕ್ಸ್ ಬಂದು ಮೆಂಟಲ್ ಎಬಿಲಿಟಿ, ಇನ್ನು ಟ್ವೆಂಟಿ ಮಾರ್ಕ್ಸ್ ಬಂದು ಮ್ಯಾಥ್ಸು, ಇನ್ನು ಟ್ವೆಂಟಿ ಮಾರ್ಕ್ಸು ಲ್ಯಾಂಗ್ವೇಜು. ಲ್ಯಾಂಗ್ವೇಜ್ ಅಂದರೆ ಪ್ಯಾಸೇಜ್ ಕ್ವಶನ್ಸು. ಎಂಬತ್ತಾಯಿತು, ಅದ್ರ ನಿಮಗೆ ಬರೋ ಮಾರ್ಕ್ಸು ಹಂಡ್ರೆಡ್ ಇರುತ್ತೆ. ನೀಟಾಗೆ ಇನ್ನಿದು ಪ್ರಶ್ನೆ ಪತ್ರಿಕೆಗೆ ನಾಲ್ಕು ಆಪ್ಷನ್ಸ್ ಇರುತ್ತೆ, ಎ ಬಿ ಸಿ ಡಿ. ಅಂದರೆ ಯಾರು ಯಾರನ್ನು ನೋಡಿ ಹಾಕಬೇಡ್ರಿ, ಯಾಕಂದ್ರೆ ಮುಂದಿನವರಿಗೆ ಎ ಬಂದಿತ್ತು ಅಂದ್ರೆ ಹಿಂದೆ ನಿಮ್ಮ ಹಿಂದಿರೋರಿಗೆ ಬಿ ಬಂದಿರುತ್ತೆ. ಅವಾಗ ಏನು ಮಾಡ್ತೀರಿ, ಹಿಂದಿನವ್ರು ಮುಂದೆ ನೋಡ್ನವ್ರು ಹಾಕಿದ್ರೆ ಕ್ವಶನ್ಸ್ ಏನಿರುತ್ತೆ ಹಿಂದೆ ಮುಂದೆ ಇರುತ್ತೆ. ನಿಮಗೆ ಒಂದನೇದಕ್ಕಿದ್ರೆ ಅವ್ರಿಗೆ ಹತ್ತನೇದಕ್ಕಿರುತ್ತೆ. ಆ ಥರ ಯಾರು ಏನು ನೋಡಿ ಹಾಕಬೇಡ್ರಿ. ನಿಮ್ಗೆ ಎಷ್ಟು ತಿಳಿತದ ನೀಟಾಗಿ ಒಂದೊಂದಕ್ಕೂ ಒಂದೇ ಸರ್ಕಲ್ ಹಾಕ್ರಿ, ಎರಡು ಮೂರು ಹಾಕಬೇಡ್ರಿ. ಎರಡು ಹಾಕಿದ್ರಿ ಅಂದ್ರೆ ಅದು ಸರಿ ಇದ್ದ ಆನ್ಸರು ರಾಂಗ್ ಆಗಿಬಿಡುತ್ತೆ. ಅದಕ್ಕೆ ಒಂದಕ್ಕೆ ಒಂದೇ ಆನ್ಸರ್ನ ನೀಟಾಗಿ ಫಿಲಪ್ ಮಾಡಿಕೊಡ್ರಿ. ಇನ್ನು ನೆಕ್ಸ್ಟು ಕೆಳಗೆ ಅಭ್ಯರ್ಥಿಯ ಸಹಿ ಅಂತಿರುತ್ತೆ. ಅಂದ್ರೆ signature of candidate in running hand, ಅಂದ್ರೆ ನಿಮ್ಮ ಕೈಯಿಂದನೇ ನೀವು ಒಂದು ಸೈನ್ ಮಾಡಬೇಕು. ಆ ಸೈನು ಏನಿರುತ್ತೆ ಅಂದ್ರೆ ನೀವು ಹಾಲ್ ಟಿಕೆಟ್ನಾಗ ಹೆಂಗೆ ಸಹಿ ಮಾಡಿರ್ತೀರಿ ಅದೇ ಥರ ಅಲ್ಲಿ ಸಹಿ ಮಾಡಬೇಕು. ನಾ.